ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಂತ ಹೇಳಿದ್ರೆ ಹೊಸ ವರ್ಷದ ಆರಂಭ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು ಕೂಡ ಸಂಭ್ರಮ ಸಡಗರದಿಂದ ನಾಡಿನಾದ್ಯಂತ ಯುಗಾದಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಈ ಯುಗಾದಿ ಹಬ್ಬದ ಬಗ್ಗೆ ಮಾತಾಡಲಿಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಆಧ್ಯಾತ್ಮಿಕ ಚಿಂತಕರಾದಂತಹ ಕಾಂತರಾಜ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಚೈತ್ರ.
ಓಕೆ, ಮುಖ್ಯವಾಗಿ ಯುಗಾದಿ ಹಬ್ಬ ಅಂದರೆ ಎಲ್ಲ ಕಡೆ ಸಂಭ್ರಮ ಸಡಗರ ಅನ್ನೋದಿರುತ್ತೆ. ಈ ಯುಗಾದಿ ಹಬ್ಬವನ್ನು ಹಿಂದೂಗಳು ಯಾಕೆ ಆಚರಣೆ ಮಾಡ್ತಾರೆ ಅಂತ?
ಯುಗಾದಿ ಅಂತ ಪದದ ಅರ್ಥನೇ ಹೇಳೋ ಹಾಗೆ ನಾವು ಈಗಾಗಲೇ ಎಲ್ಲ ಕೇಳಿದರೆ ಬಹಳ ಸಾರಿ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ ಅಂತ.
ಹೌದು, ಯುಗಾದಿ ಮರಳಿ ಬರುತ್ತಿದೆ ಅಂತ. ನಿಜ.
ಹೇಗೆ ಇಂಗ್ಲೀಷ್ ಕ್ಯಾಲೆಂಡ್ರಲ್ಲಿ ಪ್ರತಿ ವರ್ಷ ಜನವರಿ ಫೆಬ್ರವರಿ ಅಂತ ಇರುತ್ತೋ ಹಾಗಾಗಿ ನಮ್ಮ ಹಿಂದೂ ಅಂತ ನೀವು ಹೇಳಿದ್ರಲ್ಲ, ಹಿಂದೂ ಧರ್ಮದ ಪ್ರಕಾರ ಇದು ನಮ್ಮ ಯುಗದ ಹಾದಿ, ಒಂದು ಸಂವತ್ಸರದ, ಹೌದು, ಹೊಸ ವರ್ಷದ ಆರಂಭ, ಒಂದು ಸಂವತ್ಸರದ ಅಂತ್ಯ ಮತ್ತು ಆದಿ ಆಗುತ್ತೆ.
ಹ್ಮ್ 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 ಒಂದು ಹೊಸ ವರ್ಷದ ಆರಂಭ ಅಂತ ನಾವು ಹೇಳ್ತೀವಿ. ಹ್ಮ್ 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 ಹ್ಮ್
ಓಕೆ, ಯುಗ ಅಂತಂದರೆ ಒಂದೊಂದು ಯುಗಗಳಂತಲ್ಲ, ಒಂದು ವರ್ಷದಿಂದ ವರ್ಷಕ್ಕೆ ಇದನ್ನು ಒಂದು ಸಂವತ್ಸರ ಅಂತ ಕರೀತಾರೆ.
ಹ್ಮ್ ಹ್ಮ್ ನಾವು ಈ ಕ್ಯಾಲೆಂಡರ್ನ ಪ್ರಕಾರ ಜನವರಿ ಅಂತ ನಾವು ಹೊಸ ವರ್ಷ ಅಂತ ಆಚರಿಸ್ತೀವಿ.
ಸೊ ಹೌದು, ಆಚರಿಸ್ತೀರಿ, ಆದರೆ ಆಚರಣೆ ಮಾಡ್ತಿದ್ದೀರಾ ನಿಜಕ್ಕೂ ನಾವು?
ಸೊ ಯುಗಾದಿ, ಹೌದು. ಹ್ಮ್ ಹ್ಮ್
ಇಲ್ಲ, ಮಾಡ್ತಿಲ್ಲ. ಇದು ಬರೀ ನಮಗೆ ಯುಗಾದಿ ಅನ್ನೋದು ಒಂದು ಹಬ್ಬಕ್ಕಷ್ಟೇ, ಆವತ್ತಿನ ದಿನಕ್ಕಷ್ಟೇ ಸೀಮಿತವಾಗಿದೆ ಅಲ್ವಾ?
ಹೌದು. ಹ್ಮ್
ಸೊ ಇಂಗ್ಲೀಷ್ ಕ್ಯಾಲೆಂಡರ್ ಒಂದಿದೆ, ಬೈಬಲ್ನ ಪ್ರಕಾರ ಒಂದು ಇಂಗ್ಲೀಷ್ ಕ್ಯಾಲೆಂಡರ್ ಇದೆ. ನಮ್ಮ ಹಿಂದೂ ಕ್ಯಾಲೆಂಡರು ಯುಗದ ಆದಿ ಪಂಚಾಂಗ ಬರುತ್ತೆ. ಪಂಚಾಂಗದಲ್ಲಿ ಒಂದು ಮಗು ಜನನ ಆದಾಗ ಹೋಗಿ ಆ ಜಾತಕ ಬರ್ಸೋ ಮುಖಾಂತರ ಅವರು ಯಾವ ನಕ್ಷತ್ರದಲ್ಲಿ, ಯಾವ ತಿಥಿಯಲ್ಲಿ, ಯಾವ ವಾರದಲ್ಲಿ, ಯಾವ ಗಳಿಗೆಯಲ್ಲಿ ಹುಟ್ಟಿದ್ದಾರೆ ಅನ್ನೋದನ್ನೆಲ್ಲ ನೋಡ್ತಾರೆ.
ಹ್ಮ್ ಹೌದು.
ಆದರೆ ಅದೇ ರೀತಿ ಪ್ರತಿ ವರ್ಷ ಅವರ ಒಂದು ಜನ್ಮದ ದಿನ ಬರ್ತ್ಡೇ ಅಂತ ಏನು ಆಚರಿಸ್ಕೊಳ್ತಾರೆ ಅದನ್ನು ಮಾಡೋದಿಲ್ಲ.
ಹ್ಮ್
ಅದನ್ನು ಇಂಗ್ಲೀಷ್ ಕ್ಯಾಲೆಂಡರ್ನೇ ಫಾಲೋ ಮಾಡ್ತಾರೆ.
ಫಾಲೋ ಮಾಡ್ತಾರೆ,
ಬಹುತೇಕ ನಮ್ಮ ಹಿಂದೂ ದೇಶದಲ್ಲಿ, ನಮ್ಮ ಭಾರತದಲ್ಲಿ ಬಹುತೇಕ ನಾವು ಎಲ್ಲೋ ಒಂದು 10 ರಿಂದ 15% ಅಷ್ಟು ಜನಗಳು ಮಾತ್ರ ಇದನ್ನು ಬಹಳ ಕಟ್ಟುನಿಟ್ಟಿನಿಂದ ಪಾಲಿಸ್ತಾ ಇದ್ದಾರೆ.
ಪಾಲಿಸ್ತಾ ಇದ್ದಾರೆ. ಹೌದು.
ಏಕಾದಶಿ ಮಾಡ್ತಾರೆ, ಸಂಕಷ್ಟದ ಚತುರ್ಥಿ ಮಾಡ್ತಾರೆ. ಆದರೆ ಅವರು ಹುಟ್ಟಿದ ದಿನ ಅವರ ಮನೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳ ಒಂದು ಭವಿಷ್ಯ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಪೂಜೆ ಪುನಸ್ಕಾರಗಳು ಬರ್ತಡೇ ದಿನ ಹೋಗಿ ಮಾಡ್ತಾರೆ. ಆ ಬರ್ತಡೇ ನಿಜಾನ?
ಹ್ಮ್
ಅದು ಯುಗಾದಿಯಲ್ಲಿ ಬಂದಿರತಕ್ಕಂಥ ಪಂಚಾಂಗದ ಆಧಾರದ ಮೇಲೇ ಮಾಡಿಸ್ತಾರ?
ಹೌದು.
ಆ ದಿನ, ವಾರ, ತಿಥಿ, ಗಳಿಗೆ ನೋಡ್ತಾರ? ಇಲ್ಲ.
ಇಲ್ಲ, ನಿಜ.
ಕ್ಯಾಲೆಂಡರ್ ನೋಡ್ತಾರೆ, ಜನವರಿ 15, ಡಿಸೆಂಬರ್ 18 ಈ ರೀತಿಯಾಗಿ ಮಾಡ್ತಾರೆ.
ಹ್ಮ್
ಇದು ತಪ್ಪಲ್ವೇ?
ಹೌದು,
ಇದು ಯುಗಾದಿ ಅಂದರೆ ಯುಗಾದ ಆದಿ, ಇದು ಹಬ್ಬದ ಒಂದು ದಿನಕ್ಕೆ ಅಷ್ಟೇ ಸೀಮಿತವಾಗಬಾರ್ದು.
ಸೀಮಿತ ಆಗಬಾರ್ದು. ಹೌದು.
ಇದನ್ನು ನಾವು ವರ್ಷ ಪೂರ್ತಿ ಜಾರಿಯಲ್ಲಿಡಬೇಕು.
ಹ್ಮ್
ಯಾವ ರೀತಿ ಜಾರಿಯಲ್ಲಿಡ್ತೀರಿ? ನಾವು ಮನೇಲಿರ್ತಕ್ಕಂಥ ಎಷ್ಟು ಜನ ಇದ್ದಾರೆ, ಯಾವತ್ತಿನ ದಿನ ಅವರು ಜನನ ಯಾವತ್ತಾಗಿದೆ, ಮರಣ ನಮ್ಮ ಪೂರ್ವಿಕರು ಯಾವತ್ತಾಗಿದ್ದಾರೆ, ಆ ತಿಥಿ ವಾರಗಳನ್ನು ನೋಡಿನೇ ನಾವು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಒಂದು ಸಂಸ್ಕಾರ ಮಾಡೋದಾಗ್ಬೋದು, ಅಥವಾ ಹೋಗಿ ಪೂಜೆ ಕೊಡೋ ಅಂಥದ್ದು ದೇವಸ್ಥಾನಕ್ಕೆ ಹೋಗಿ ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿಸೋವಂಥದ್ದಾಗ್ಬೋದು. ಓಕೆ, ಇದನ್ನು ಬಹಳ ವಿಶೇಷವಾಗಿ ಬಹಳ ಪ್ರಮುಖವಾಗಿ ಎಲ್ಲರೂ ಪಾಲಿಸಬೇಕು ಅಂತ ನಾನು ವೀಕ್ಷಕರಲ್ಲಿ, ಸಮಸ್ತ ಜನತೆಯಲ್ಲಿ ನಾನು ಇವತ್ತಿನ ದಿನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹೌದು.
ಫಸ್ಟು
ಯುಗಾದಿ ಹಬ್ಬದ ಮಹತ್ವ ಏನಿದೆ ಅಂತ?
ಯುಗಾದಿ ಹಬ್ಬದ ಮಹತ್ವ ಬಹಳ ವಿಶೇಷವಾಗಿದೆ. ಯಾಕೆಂತಂದರೆ ಇದು ಬರ್ತಕ್ಕಂಥ ಯುಗಾದಿ ಬರ್ತಕ್ಕಂಥ ಮಾಸನೇ ವಿಶೇಷ, ಚೈತ್ರ ಮಾಸ ಅಲ್ವಾ, ವಸಂತ ಕಾಲ.
ಹೌದು.
ಓಕೆ, ಎಲ್ಲೆಲ್ಲೂ ಚಿಗುರು, ಹಸಿರು, ಹೂವು, ಹೂವಿನ ತೋರಣಗಳು, ಎಲ್ಲಿ ನೋಡಿದರಲ್ಲೂ ಹಚ್ಚ ಹಸಿರಿರುತ್ತೆ.
ನಿಜ ನಿಜ. ಹೌದು, ಹಚ್ಚ ಹಸಿರುತ್ತೆ ನಿಜ.
ಓಕೆನಾ? ಸೊ ಒಂಥರ ಸುಭಿಕ್ಷೆ ಅಂತ ಹೇಳೋ ರೀತಿ ಇದು, ಸುಭಿಕ್ಷೆ ಅಂತ ಹೇಳೋ ರೀತಿ. ನಮ್ಮ ಹಿಂದೂ ಧರ್ಮದಲ್ಲಿ ಯುಗಾದಿ ಆಗ್ಬೋದು, ಸಂಕ್ರಾಂತಿ, ಇನ್ನೊಂದು ಮತ್ತೊಂದು ಎಲ್ಲದಕ್ಕೂ ಸೈಂಟಿಫಿಕಲಿ ನೋಡಿದಾಗ ಬಹಳ ವಿಶೇಷತೆ.
ಇರುತ್ತೆ.
ಯಾವುದೇ ಒಂದು ಆಚರಣೆ ಇದ್ದರೂ ಅದಕ್ಕೆ ನಾವು ಸೈಂಟಿಫಿಕ್ ರೀಸನ್ ಬೇಕು ಅಂತ ಹೋದಾಗ ಖಂಡಿತ ನಮಗೆ ಒಂದು ಅರ್ಥ ಸಿಕ್ಕೇ ಸಿಗುತ್ತೆ.
ಇರೋದು. ಹೌದು.
ಓಕೆ, ನಮ್ಮ ಯುಗಾದಿಯಲ್ಲಿ ಮುಖ್ಯವಾಗಿ ಏನಂತಂದರೆ ಆ ಆಚರಣೆ, ಯುಗಾದಿ ಹಬ್ಬದ ಆಚರಣೆ ಅಂತ ನೀವು ಏನು ಹೇಳಿದ್ರಿ, ಯುಗಾದಿ ಹಬ್ಬದ ಆಚರಣೆ ಮುಖ್ಯವಾಗಿ ಆ ದಿನದ ಹಾದಿಯಲ್ಲಿ ಬೆಳಗ್ಗೆ ಎದ್ದು ಅಭ್ಯಂಜನ ಸ್ನಾನ ಅಥವಾ ಅಭ್ಯಂಗ ಸ್ನಾನ ಅಂತ ಏನು ಕರಿತೀರಿ ನಾವು, ಎಣ್ಣೆ ಸ್ನಾನ ಮಾಡಿಸೋದು, ಅದು ಬಹಳ ವಿಶೇಷವಾದದ್ದು, ಬಹಳ ಪ್ರಮುಖವಾದದ್ದು.
ಹ್ಮ್ ಹ್ಮ್. ಹೌದು, ಎಣ್ಣೆ ಸ್ನಾನ. ಹ್ಮ್ ಹ್ಮ್
ಸೊ ಅದನ್ನು ಎಣ್ಣೆ ಹಚ್ಚಿ ಕೆಲವರು ಮಾಡ್ತಾರೆ, ಆಚರಣೆಗೆ ಶಾಸ್ತ್ರ ಇದು ಮಾಡಬೇಕು ಅಂತ ಮಾಡ್ತಾರೆ, ಹಾಗಲ್ಲ, ವೈಜ್ಞಾನಿಕವಾಗಿಯೂ ಅದಕ್ಕೆ ಒಂದು ಸ್ಥಾನಮಾನ ಇದೆ, ಏನಕ್ಕೆ ಮಾಡ್ತೀರಿ ಅನ್ನೋದು.
ಹ್ಮ್. ಹೌದು.
ಓಕೆ, ಸೊ ಈಗ ಬಹಳ ಬೇಸಿಗೆ, ಎಲ್ಲೆಲ್ಲೂ ಚಿಗುರು ಹೇಗೆ ಒಡೆಯುತ್ತೋ ನಮ್ಮ ದೇಹ ಕೂಡ ಒಂದು ಚೈತನ್ಯ ಭರಿತವಾಗಿರಬೇಕು ಅಂತಂದರೆ ಸೊ ಒಂದು ಅಭ್ಯಂಗ ಸ್ನಾನ ಅಥವಾ ಅಭ್ಯಂಜನ ಸ್ನಾನ ಅಂತ ಕೂಡ ಕರೀತಾರೆ, ಸ್ನಾನ ಅಂತ, ಅದನ್ನು ಮಾಡಬೇಕು.
ಹ್ಮ್. ಹೌದು. ಹ್ಮ್
ಪ್ರತಿಯೊಬ್ಬರೂ ಇಳಿ ವಯಸ್ಕರು, ಎಳೆ ವಯಸ್ಕರು ಎಲ್ಲರೂ ಸಹ ಈ ಹಬ್ಬವನ್ನು ಮಾಡುವಾಗ ಎಲ್ಲರೂ ಸಹ ಈ ಎಣ್ಣೆ ಸ್ನಾನ ಮಾಡಬೇಕು. ಇದಕ್ಕೆ ಬಹಳ ಬಹಳ ಮಹತ್ವ ಇದೆ.
ಹ್ಮ್
ಸೈಂಟಿಫಿಕಲಿ ಹೇಳೋದಾಯಿತು ಅಂತಂದರೆ, ಒಂದು ಜೀವಕ್ಕೆ ಬಹಳ ತಂಪು ಕೊಡುತ್ತೆ. ಈ ಬೇಸಿಗೆಯಲ್ಲಿ ಹುರಿ ಬಿಸಿಲಲ್ಲಿ ಎಳ್ಳೆಣ್ಣೆ ಕೆಲವು ಭಾಗಗಳಲ್ಲಿ ನಮ್ಮ ಬೇರೆ ಬೇರೆ ಸ್ಟೇಟ್ಸಲ್ಲಿ ಒಂದೊಂದು ಕಡೆ ಒಂದೊಂದು ರೀತಿಯಾದ ಎಣ್ಣೆಗಳನ್ನು ಉಪಯೋಗಿಸ್ತಾರೆ.
ಹ್ಮ್ ಹ್ಮ್
ಬಹುತೇಕ ಹೆಚ್ಚಿನ ರೀತಿಯಲ್ಲಿ ಹರಳೆಣ್ಣೆಯನ್ನು ಉಪಯೋಗಿಸ್ತಾರೆ ಮತ್ತು ಎಳ್ಳೆಣ್ಣೆಯನ್ನು ಉಪಯೋಗಿಸ್ತಾರೆ. ಇನ್ನು ಕೆಲವು ಭಾಗಗಳಲ್ಲಿ ನಾನು ಕೇಳಿದ್ದೀನಿ ಸಾಸಿವೆ ಎಣ್ಣೆ ಕೂಡ ಉಪಯೋಗಿಸ್ತಾರೆ ಅಂತ. ಆ ರೀಜನ್ಗೆ ಒಂದು ಆಚರಣೆಯಲ್ಲಿ ಏನಿರುತ್ತೆ ಅದನ್ನು ಮಾಡ್ತಾರೆ.
ಹ್ಮ್
ಸೊ ಬಹು ಮುಖ್ಯವಾದದ್ದು ಏನಂತಂದರೆ ಒಂದು ರಿಲೀಫ್, ದೇಹಕ್ಕೆ ಒಂದು ರಿಲೀಫ್ ಆಗುತ್ತೆ, ಒಂದು ಹೊಸ ನವಚೈತನ್ಯ ಮೂಡುತ್ತೆ ದೇಹದಲ್ಲಿ, ಮನಸ್ಸಲ್ಲಿ.
ಹ್ಮ್. ಹೌದು,
ಓಕೆ, ಸೊ ಒಂದು ಒಳ್ಳೆಯ ರೀತಿಯಾದ ಭಾವನೆಗಳು ಹುಟ್ಟೋದಕ್ಕೆ, ಒಳ್ಳೆಯ ಆಲೋಚನೆಗಳು ಹುಟ್ಟುತ್ತೆ ಇವತ್ತಿನ ದಿನದಲ್ಲಿ. ಸೊ ಹೇಗೆ ಹುಟ್ಟುತ್ತೆ ಅಂತಂದರೆ ನಾವು ಆಚರಣೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಿದಾಗ, ಶಾಸ್ತ್ರಗಳನ್ನು ಸರಿಯಾದ ರೀತಿಯಲ್ಲಿ ಪಾಲಿಸಿದಾಗ, ಮುಂಜಾನೆ ಎದ್ದು ಸೊ ಹಿರಿಯರು ಯೂಶಲಿ ಮನೆಯ ಹಿರಿಯರು ಮನೆಯ ಎಲ್ರಿಗೂ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚೋದುಂಟು.
ಸರಿಯಾಗಿ ಮಾಡಿದಾಗ. ಹ್ಮ್ ಹ್ಮ್. ಪಾಲನೆ ಮಾಡಿದಾಗ ಕರೆಕ್ಟ್. ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ಬಲಿಷ್ಠವಾಗಿರತಕ್ಕಂಥವ್ರು ಅವರಿಗೆ ಕಂಪ್ಲೀಟಾಗಿ ಮಸಾಜ್ ಮಾಡ್ತಾರೆ ಎಣ್ಣೆಯಿಂದ ಮಾಡಿ ಸ್ವಲ್ಪ ಹೊತ್ತು ಆ ಸೂರ್ಯನ ಕಿರಣಗಳನ್ನು, ರಶ್ಮಿಗಳ ಮುಂದೆ ನಿಂತು ಆ ಸೂರ್ಯನ ಕಿರಣ ಬಿದ್ದಾಗ ಇನ್ನಷ್ಟು ಒಂಥರ ಪುಳಕಿತ ಆಗುತ್ತೆ ದೇಹಕ್ಕೆ, ಬಹಳ ಚೈತನ್ಯ ಮೂಡುತ್ತೆ.
ಹ್ಮ್ ಹ್ಮ್. ಹೌದು,
ಹಾಗಾಗಿ ನರನಾಡಿಗಳು, ಕೀಲುಗಳು ಒಂದು ಎಲ್ಲ ರೀತಿಯಿಂದಲೂ ಬಹಳ ಬಹಳ ವಿಶೇಷವಾದ ಒಂದು ಆರೋಗ್ಯಕರವಾದ ಅಂತ ಹೇಳ್ಬೋದು ವೈಜ್ಞಾನಿಕವಾಗಿ ಹೇಳೋದಾಯಿತು ಅಂತಂದರೆ.
ಒಳ್ಳೆಯದು. ಹ್ಮ್ ಹ್ಮ್. ವೈಜ್ಞಾನಿಕವಾಗಿ ಹೌದು ಹೌದು.
ಸೊ ಧಾರ್ಮಿಕವಾಗಿ ಇದು ನಮ್ಮ ಪದ್ಧತಿ ಕೂಡ ಹೌದು.
ಪದ್ಧತಿ ಕೂಡ ಹೌದು, ನಿಜ ನಿಜ. ಹ್ಮ್ ಹ್ಮ್
ಸೊ ಹಾಗಾಗಿ ಅದನ್ನು ಮಾಡಬೇಕು ಮುಂಜಾನೆ ಎದ್ದು. ತದನಂತರ ದೇವರಿಗೆ ಪೂಜೆ ಮಾಡೋದು, ಪೂಜೆ ಮಾಡಬೇಕು.
ಇದೆಲ್ಲ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹೌದು, ಇವಾಗ ನೀವು ಹೇಳಿದ್ರೆ ಕೆಲವೊಂದು ಆಚರಣೆಗಳನ್ನು ನಾವು ಪ್ರಾಕೃತಿಕವಾಗಿ ಮಾಡಬೇಕಾಗತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಹೇಳಿದ್ರೆ, ಈಗಿನ ದಿನಗಳಲ್ಲಿ ಇತ್ತೀಚಿನ ಜನ ಇದನ್ನು ಬಳಸ್ತಾ ಇದ್ದಾರಾ, ಮಾಡ್ತಾ ಇದ್ದಾರಾ?
ಪೂಜೆ
ಈ ಥರ ಆಚರಣೆಗಳೇನಾದರೂ ಇದೆಯಾ, ಅಥವಾ ಎಲ್ಲೋ ಒಂದು ಕಡೆ ಹೆಸರಿಗೆ ಮಾತ್ರ ಯುಗಾದಿ ಹಬ್ಬ ಅನ್ನುವಂಥದ್ದು ಏನಾದರೂ ಅಂತ?
ಇಲ್ಲ, ಖಂಡಿತ ಮಾಡ್ತಾ ಇದ್ದಾರೆ, ಎಲ್ಲರೂ ಪಾಲನೆ ಮಾಡ್ತಾ ಇದ್ದಾರೆ, ಆಚರಣೆ ಇದೆ. ಆದರೆ ಆಚರಣೆ ಸಂಪೂರ್ಣವಾಗಿ ಒಂದು ಶಿಸ್ತುಬದ್ಧವಾಗಿ ಮಾಡ್ತಾ ಇಲ್ಲ.
ಹ್ಞೂ, ಇಲ್ಲ, ಹೌದು ಹೌದು.
ಏನೋ ಒಂದು ಎಂಜಾಯ್ಮೆಂಟು ಅವತ್ತಿಂದ ಮಾಡ್ಕೊಂಡು ಬಂದಿದ್ದಾರೆ, ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಅನ್ನೋ ರೀತಿ.
ಹ್ಞೂ ಹ್ಞೂ, ಮಾಡೋಣ ಅಂತ. ಹೌದು ಹೌದು.
ಅದನ್ನು ತಿಳ್ಕೊಂಡು ಏನಕ್ಕೆ ಮಾಡ್ತಿದ್ದೀರಿ, ಇದರ ಉದ್ದೇಶ ಏನು, ಇವತ್ತಿನ ದಿನ ಪೂಜೆ ಅವಶ್ಯಕತೆ ಏನು, ನಿತ್ಯ ಮಾಡ್ತೀರಿ ಪೂಜೆ, ಹಬ್ಬದ ದಿನ ಏನಕ್ಕೆ ಮಾಡಬೇಕು, ಅಭ್ಯಂಗ ಸ್ನಾನ ಈ ವಿಶೇಷ ದಿನಗಳಲ್ಲಿ ದೀಪಾವಳಿಯಲ್ಲಿ ಯಾಕೆ ಮಾಡ್ತೀರಿ, ಯುಗಾದಿಯಲ್ಲಿ ಯಾಕೆ ಮಾಡ್ತೀರಿ, ಆ ನಾವು ಮಾಡುವಾಗ ಆ ಕಾಲಘಟ್ಟ ಏನಿದೆ, ಮಾಸ ಏನಿದೆ, ಬೇಸಿಗೆ ಇದೆಯಾ ಏನಿದೆಯಾ, ದೇಹಕ್ಕೆ ಯಾವ ರೀತಿಯಾದ ಒಂದು ಒಳ್ಳೆಯದು ಆಗುತ್ತೆ, ಇವನ್ನೆಲ್ಲ ತಿಳ್ಕೊಂಡು ಮಾಡೋದರಲ್ಲಿ ಬಹಳ ಅರ್ಥಪೂರ್ಣವಾಗಿರುತ್ತೆ.
ಹ್ಞೂ, ಬೇಕು, ಹೌದು ಹೌದು. ಹ್ಞೂ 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 ಹ್ಞೂ,
ಆಚರಣೆಯಲ್ಲಿದೆ ಹಿಂದೂ ಧರ್ಮ ಹೇಗೆ ಅದು ಯಾರು ಏನು ಮಾಡಿದ್ರು ಏನು ಮಾಡೋಕ್ಕಾಗಲ್ವೋ, ಹಾಗಾಗಿ ಈ ಹಬ್ಬಗಳೇ ಮೇಯ್ನು ಜೀವಾಳ.
ಹೌದು ಹೌದು. ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಯುಗಾದಿ ಹಬ್ಬವನ್ನು ಆಚರಿಸ್ತಾರೆ?
ಬಹುತೇಕ ಮುಖ್ಯವಾಗಿ ಹೇಳೋದಾತೆ ಅಂತಂದರೆ ಇದು ಹೊಸ ವರ್ಷ ಪಂಚಾಂಗದ ಆರಂಭ ಅನ್ನೋದೇ ಮುಖ್ಯ.
ಹ್ಞೂ ಹ್ಞೂ
ಎಲ್ಲ ನಮ್ಮ ಇಡೀ ಭರತಖಂಡದಲ್ಲಿ ಎಲ್ಲ ಎಲ್ಲೇ ಹೋದ್ರೂ ಅಷ್ಟೇ. ಆದರೆ ಪಂಚಾಂಗಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದೆ. ಪಂಚಾಂಗಗಳಲ್ಲಿ ಒಂದು ದಿನ ಎರಡು ದಿನಗಳ ಕಾಲ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಇರುತ್ತೆ.
ಹ್ಞೂ ಹ್ಞೂ
ಅದು ಎಲ್ಲ ರೀತಿಯಲ್ಲೂ ಅವರು ಒಂದು ಏನು ಹೇಳ್ತಾರೆ, ಈಗ ಮಂತ್ರಾಲಯದಲ್ಲಿ ಗುರುರಾಯರದ ಪಂಚಾಂಗದಲ್ಲಿ ಒಂದು ರೀತಿಯಾದ ಏಕಾದಶಿ ಇರುತ್ತೆ, ಬೇರೆ ಇನ್ನಿತರದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಎಲ್ಲ ದಿನಗಳಲ್ಲ, ವರ್ಷದಲ್ಲಿ ಯಾವುದಾದ್ರೂ ಒಂದು ಏಕಾದಶಿ ಸ್ವಲ್ಪ ಹಿಂದೆ ಮುಂದೆ ಬರುತ್ತೆ.
ಹ್ಞೂ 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 ಹ್ಞೂ
ಓಕೆ, ಮತ್ತು ನಮ್ಮ ತಮಿಳ್ನಾಡಲ್ಲಿ ಪಕ್ಕದಲ್ಲಿರ್ತಕ್ಕಂಥ ತಮಿಳ್ನಾಡ ಪಂಚಾಂಗ ಮತ್ತು ನಮ್ಮದರಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಇರುತ್ತೆ.
ಹ್ಞೂ ಹ್ಞೂ
ಸೊ ಎಲ್ಲವೂ ಅರ್ಥಪೂರ್ಣವಾಗಿದೆ. ಏನಂದರೆ ಅಲ್ಲಿನ ಒಂದು ಸ್ಥಿತಿಗತಿಗಳಿಗೆ ಅನುಕೂಲಕರವಾಗಿ ಇದ್ದಂತೆ ಅವರು ಶಾಸ್ತ್ರಗಳನ್ನು ಮಾಡಿಕೊಂಡು ಪಾಲನೆ ಮಾಡ್ತಾ ಬಂದಿರ್ತಾರೆ.
ಪಾಲನೆ ಮಾಡ್ತಾರೆ. ಹ್ಞೂ,
ನಮ್ಮಲ್ಲಿ ಆಂಧ್ರದಲ್ಲಿ ಮತ್ತು ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ಬಹುತೇಕ ಒಂದೇ ರೀತಿಯಾದ ಆಚರಣೆ ಇರುತ್ತೆ.
ಒಂದೇ ಥರ ಇರುತ್ತೆ. ಹಾಂ,
ಪಂಚಾಂಗ ಕೂಡ ಒಂದೇ ಪಂಚಾಂಗವನ್ನು ಪಾಲಿಸ್ತಾರೆ. ಹಾಗಾಗಿ ಇವತ್ತಿನ ದಿನ ಹೇಳೋದೇನಂತಂದರೆ ಎಲ್ಲರೂ ಆಚರಣೆ ಮಾಡೋದು ಮುಖ್ಯವಾಗಿ. ಆಗಲೇ ಆಚರಣೆ ಬಗ್ಗೆ ನೀವು ಕೇಳಿದ್ರೆ ಪ್ರಶ್ನೆ, ಆಚರಣೆ ಹೇಗಂತಂದರೆ ಮುಂಜಾನೆ ಎದ್ದು ಯಾವಾಗಲೂ ಮಧ್ಯಾಹ್ನದ ನಂತರ ಸ್ನಾನ ಮಾಡೋದಲ್ಲ, ಬೆಳಗ್ಗೆನೇ ಎದ್ದು ಸೊ ಅಭ್ಯಂಜನ ಸ್ನಾನ ಅಂತ ಏನಿರುತ್ತೋ ಅದು ಬೆಳಗ್ಗಿನ ಸೂರ್ಯನ ಕಿರಣಗಳನ್ನು ದೇಹಕ್ಕೆ ಬೀಳಬೇಕು.
ಹೌದು ಹೌದು. ಹ್ಞೂ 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 ಹ್ಞೂ
ಅಷ್ಟರಲ್ಲಿ ಎಲ್ಲ ಪೂಜೆ ಸ್ನಾನವನ್ನು ಮಾಡಿಕೊಂಡು ಹಸಿರು ತೋರಣ, ಮಾವಿನ ಸೊಪ್ಪಿನ ಹಸಿರು ತೋರಣಗಳನ್ನ ಕಟ್ಟಿ ಬೇವಿನ ಸೊಪ್ಪನ್ನು, ಹೌದು ಹೌದು ಅಲಂಕಾರ ಮಾಡಬೇಕು.
ಹ್ಞೂ, ಹೌದು. ಮನೇನೂ ಕೂಡ ಅಲಂಕಾರವನ್ನು ಮಾಡಬೇಕು. ಹ್ಞೂ,
ಹಸಿರು ತೋರಣ ಮತ್ತು ಬೇವಿನ ಸೊಪ್ಪನ್ನು ಕಟ್ಟೋದ್ರಲ್ಲೂ ವಿಶೇಷತೆ ಇದೆ.
ಇರುತ್ತೆ.
ಹೊಸ್ತಿಲಲ್ಲಿ ಹಸಿರು ತೋರಣಗಳನ್ನು ಕಟ್ಟೋದ್ರಲ್ಲಿ ಅದರಲ್ಲೂ ಮಾವು ಮತ್ತು ಬೇವು ಇವೆರಡನ್ನು ಬಹಳ ವಿಶೇಷವಾದ ಸ್ಥಾನಮಾನಗಳಿದ್ದಾವೆ.
ಹ್ಮ್. ಬೇವು. ಹ್ಮ್.
ಸೊ ಅದಾದ ನಂತರ ಮನೆ ದೇವರು ಅಂತ ಏನಿರ್ತಾರೆ, ಇಷ್ಟ ದೇವರು, ಮನೆ ದೇವರು ಅಥವಾ ಕಳಶ ಏನಿರುತ್ತೆ ಅವರ ಮನೆಯಲ್ಲಿ, ಅಥವಾ ಕಳಶ ಪೂಜೆ ಇತ್ಯಾದಿಗಳನ್ನು ಮಾಡಬೇಕಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಇದೆಲ್ಲದರ ನಂತರ ಸಂಜೆ ಪಂಚಾಂಗ ಓದುವುದು. ಮನೆಯ ಹಿರಿಯರು ಪಂಚಾಂಗವನ್ನು ತಿಳಿದಿರ್ತಕ್ಕಂಥವ್ರು ಓದ್ತಾರೆ. ಇಲ್ಲವಾದಲ್ಲಿ ಜನಗಳು ಹೋಗಿ ಆ ದೇವಸ್ಥಾನಗಳಲ್ಲಿ, ಹತ್ತಿರದ ದೇವಸ್ಥಾನಗಳಲ್ಲಿ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಹೋಗಿ ಪಾಲ್ಗೊಂಡು ಏನಿದೆ ಈಗ ನಮ್ಮ ಸರ್ಕಾರ ನಮ್ಮನ್ನು ಏನು ಆಳ್ವಿಕೆ ನಡೆಸ್ತಾ ಇದೆ ಸರ್ಕಾರ, ಪ್ರತಿಯೊಂದು ಸೆಂಟ್ರಲ್ದಾಗ್ಬೋದು, ಸ್ಟೇಟ್ ಆಗ್ಬೋದು, ಬಡ್ಜೆಟ್ ಅಂತ ಬರುತ್ತೆ ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಆ ಬಡ್ಜೆಟಲ್ಲಿ ನಮ್ಮದು ಏನೇನೋ ನಿರೀಕ್ಷೆ ಇರುತ್ತೆ. ಒಂದು ಟ್ಯಾಕ್ಸ್ ಎಕ್ಸಮ್ಷನ್ ಆಗ್ಬೋದು, ಇನ್ನೊಂದು ಆಗ್ಬೋದು, ರೈತರಿಗೆ ಏನು ಸೌಲಭ್ಯಗಳು ಸಿಗುತ್ತೆ, ಈ ವರ್ಷದ ಅವಧಿ, ಒಂದು ವರ್ಷದ ಅವಧಿಯಲ್ಲಿ ಅಥವಾ ಈ ಬಡ್ಜೆಟಲ್ಲಿ ಏನೇನು ಅನುಕೂಲತೆಗಳು ಅನಾನುಕೂಲತೆಗಳು ಏನಿದೆ ಅಂತ ಯಾವ ರೀತಿ ನಾವು ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತಿರೋ ಎಲ್ಲರೂ ನಾವು ಅವತ್ತಿನ ದಿನದಲ್ಲಿ ಎಲ್ಲ TV ದೂರದರ್ಶನದ ಮುಂದೆ ಕೂರ್ತಿರೋ ಅದೇ ರೀತಿ ಪಂಚಾಂಗಕ್ಕೂ ನಾವು ಅದೇ ರೀತಿಯಾದ ಒಂದು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಮಹತ್ವವನ್ನು ಕೊಟ್ಟು, ಯಾರೋ ಒಬ್ಬರಲ್ಲಿ ಕೂತ್ಕೊಂಡು ಓದ್ತಾರೆ ಅಂತಲ್ಲ, ಅದನ್ನು ಕೂತ್ಕೊಂಡು ಪಂಚಾಂಗ ಶ್ರವಣ ಮಾಡಬೇಕು, ಶ್ರವಣ ಕೇಳಬೇಕು ಅದು, ಓಕೆನಾ?
ಹ್ಮ್. ಹೌದು. ಹ್ಮ್. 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 ಹ್ಮ್.
ಅದು ಕೇಳುವಾಗ ಬಹಳ ಭಕ್ತಿ ಶ್ರದ್ಧೆಯಿಂದ ಕೇಳಬೇಕಾಗತ್ತೆ.
ಹ್ಮ್. ಹ್ಮ್.
ಅದಕ್ಕೆ ಒಂದು ಆದ್ಯ ಸ್ಥಾನವನ್ನು ಕೊಟ್ಟು ಅದಕ್ಕೆ ಪೂಜೆ ಮಾಡಿ ಇವತ್ತಿನ ದಿನದಲ್ಲಿ ಪಂಚಾಂಗವನ್ನು ಓದತಕ್ಕಂಥದ್ದು. ಆ ಪಂಚಾಂಗದಲ್ಲಿ ಈ ವರ್ಷ ಭವಿಷ್ಯದಲ್ಲಿ ಯಾವ ರೀತಿಯಾದ ಮಳೆ ಬೆಳೆ, ರೈತರಿಗೆ ಏನೇನಿರುತ್ತೆ, ಪ್ರಕೃತಿಯ ನಿಯಮಾವಳಿಗಳಲ್ಲಿ ಯಾವ ರೀತಿಯಾದ ಒಳ್ಳೆಯದು ಕೆಟ್ಟದ್ದು ಎಲ್ಲ ಇದೆ ಅನ್ನೋ ರೀತಿಯಲ್ಲಿ ಹೇಳಿರ್ತಾರೆ.
ಹ್ಮ್. ಹೌದು. ಹ್ಮ್.
ಸೊ ಅದು ನಮ್ಮ ಮುಂದಿನ ದಿನಗಳಲ್ಲಿ ಅದರ ಆಧಾರದ ಮೇಲೆ ನಾವು ಸಾಗೋದಕ್ಕೆ ಮತ್ತು ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ ಯಾವ ರೀತಿ ಒಳ್ಳೆಯದಿದೆ ಕೆಟ್ಟದಿದೆ, ಆಯವ್ಯಯ ಅಂತಿರಲ್ಲ, ಎಷ್ಟು ಲಾಭ ಎಷ್ಟು ನಷ್ಟ ಅಲ್ವಾ?
ತಗೊಳ್ಳೋದಕ್ಕೆ. ಹ್ಮ್. ಹ್ಮ್. ಹೌದು.
ಅದೇ ಉದ್ದೇಶದಲ್ಲೇ ನಾವು ಬೇವು ಬೆಲ್ಲವನ್ನು ತಗೊಳ್ಳೋದು. ಹೇಗೆ ಜೀವನದಲ್ಲಿ ಕಷ್ಟ ಸುಖಗಳು ಎರಡೂ ಸರಿಸಮಾನವಾಗಿ ಬರಬೇಕು ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಬರ್ಬೇಕು. ಹೌದು ಹೌದು.
ಸರಿಸಮಾನವಾಗಿ ಬರಬೇಕು. ಇನ್ನು ಕೆಲವರು ಬೆಲ್ಲ ಜಾಸ್ತಿ ಇರಬೇಕು, ಸಿಹಿನೇ ಜಾಸ್ತಿ ಇರಬೇಕು ಅಂತಲೂ ಹೇಳ್ತಾರೆ.
ಹ್ಮ್. ಹ್ಮ್. ಹೌದು, ಎರಡನ್ನೂ ಸಮಾನವಾಗಿ ಸ್ವೀಕರಿಸ್ಬೇಕು ಅಂತ ಹೇಳ್ತಾರೆ.
ಸಮಾನವಾಗಿ ಸ್ವೀಕರಿಸಬೇಕು, ಅದೇ ಜೀವನ, ಅದೇ ಜೀವನ.
ಹೌದು ಹೌದು.
ಓಕೆ, ಸೊ ಕಷ್ಟಗಳು ಬರಬೇಕು, ಆದರೆ ಕಷ್ಟಗಳನ್ನು ಎದುರಿಸುವ ಶಕ್ತಿ ಭಗವಂತ ನಮಗೆ ನೀಡಬೇಕು.
ಹ್ಮ್. ಕೊಡಲಿ. ಹೌದು.
ಅದು ಯಾವಾಗ ಬರುತ್ತೆ ಅಂತಂದರೆ, ನಾವು ಒಂದು ಆಧ್ಯಾತ್ಮದಲ್ಲಿ ನಾವು ನಂಬಿಕೆ ಇಟ್ಟು ಭಗವಂತನಲ್ಲಿ ನಾನೇನೂ ಇಲ್ಲ, ಎಲ್ಲ ನೀನೇ ಅಂದಾಗ ಆಟೋಮೆಟಿಕ್ಕಾಗಿ ಅವರೇ ಅದನ್ನು ನಿಭಾಯಿಸ್ತಾರೆ.
ಹ್ಮ್. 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 ಹ್ಮ್.
ಅದೊಂದು ನಂಬಿಕೆ, ನಂಬಿಕೆಯಲ್ಲಿ ದೇವರು ಅಲ್ವಾ?
ಓಕೆ. ಹಾಂ ಹಾಂ ಹಾಂ. ಹೌದು.
ಹಾಗಾಗಿ ಬೇವು ಬೆಲ್ಲ ತಿನ್ನಬೇಕು. ಹಿರಿಯರ ಕಾಲಿಗೆ, ಮನೆಯಲ್ಲಿರ್ತಕ್ಕಂಥ ಹಿರಿಯರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಈ ಹಬ್ಬದಲ್ಲಿ ವಿಶೇಷವಾದ್ದು ಇದು, ಬಹಳ ವಿಶೇಷವಾದ.
ಹ್ಮ್. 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 ಹ್ಮ್.
ಪಂಚಾಂಗ ಶ್ರವಣ ಆದ ನಂತರ ಸಂಜೆ ಈ ರೀತಿ ಮಾಡಬೇಕು. ಹಳ್ಳಿಗಳ ಕಡೆ ಹೇಳೋದಾಯಿತು ಅಂತಂದರೆ ಬಹಳ ವಿಶೇಷ ಇರುತ್ತೆ.
ಹ್ಮ್.
ಅವರು ಒಂದು ರೀತಿಯಾದ ರೈತಾಪಿ ವರ್ಗದವರು ಆಟ ಆಡೋದು, ಒಂದು ರೀತಿಯಾದ ಒಂದು ನಾಟಿ ಸೊಗಡಿನ ಆಟಗಳು, ಭಾಳ ಭಾಳ ವಿಶೇಷವಾದ ಆಟಗಳಿರ್ತವೆ.
ಹ್ಮ್. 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 ಹ್ಮ್.
ಕಬಡ್ಡಿ ಇಂಥವೆಲ್ಲ ನಾವು ಕೇಳಿದರೆ, ಇದನ್ನು ಹೊರತುಪಡಿಸಿ ಇನ್ನೂ ವಿಶೇಷವಾದ ಆಟಗಳು ಇರ್ತವೆ.
ಬೇರೆ. ಹ್ಮ್. ಹ್ಮ್.
ನೀವು ಯೂಟ್ಯೂಬ್ ಅಥವಾ ಇನ್ನಿತರ ಚಾನಲ್ಗಳಲ್ಲಿ ನೀವು ನೋಡಿದ್ರೆ ಇಂಟರ್ನೆಟ್ಟಲ್ಲಿ ಸಿಗ್ತವೆ.
ಹ್ಮ್ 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 ಹ್ಮ್
ಯುಗಾದಿ ಹಬ್ಬದ ಹಳ್ಳಿ ಕಡೆಯ ಆ ಆಟಗಳು ಅಂತ ಹೇಳಿದ್ರೆ ಸ್ವಲ್ಪ ಎಣ್ಣೆಯನ್ನು ಇದು ಮಾಡಿಕೊಂಡು ಕುಸ್ತಿ ಪಂದ್ಯಗಳಾಗ್ಬೋದು, ತೆಂಗಿನಕಾಯಿಗಳನ್ನ ಎಷ್ಟೋ ದೂರದಲ್ಲಿ ಇಟ್ಟು ಆಡೋದು, ಅದೊಂದು ರೀತಿಯಾದ ಒಂದು ಏನೋ ಒಂದು ಆವತ್ತಿನ ದಿನ ವಿಶೇಷವಾಗಿರಬೇಕು ಅನ್ನೋ ಕಾರಣಕ್ಕೆ ಆ ಊರಿನ ಹಿರಿಯರು ಈ ರೀತಿಯಾದ ಒಂದು ಆಯೋಜನೆಗಳನ್ನು ಮಾಡಿಕೊಂಡಿರ್ತಾರೆ.
ಹ್ಮ್ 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 ವಿಶೇಷವಾಗಿರುತ್ತೆ ಅಂತ. ಹ್ಮ್ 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 ಓಕೆ, ಇನ್ನೊಂದು ಬಹಳ ಮುಖ್ಯವಾಗಿ ಈ ಹಿಂದಿನ ಕಾಲದಲ್ಲಿ ಹಬ್ಬಗಳನ್ನು ಆಚರಣೆ ಮಾಡೋದೇ ಎಲ್ಲರೂ ಕೂಡ ಒಂದಾಗಲಿ, ಜೊತೆಗೂಡಲಿ, ಸಂಬಂಧಿಕರಾಗಿರ್ಬೋದು, ಊರಿನ ಜನ ಆಗಿರ್ಬೋದು, ಒಟ್ಟಾಗಲಿ ಜೊತೆಯಾಗಲಿ ಅನ್ನುವಂಥ ಒಂದು ಕಾರಣದಿಂದಾಗಿ. ಈಗೆಲ್ಲಾದರೂ ಆ ಥರದ್ದೆಲ್ಲ ನಡೆಯುತ್ತಾ ಅಂತ?
ಹಾಂ, ಹಬ್ಬ ಅಂತಂದರೆ ಅದು ಒಬ್ಬರಿದ್ದ ಕಡೆ ಹಬ್ಬ ಇಲ್ಲ, ಅದು ಯೂಶ್ವಲಿ ನಾಲ್ಕಾರು ಜನ ಸೇರಬೇಕು.
ಹೌದು.
ಸೊ ಆದರೆ ಈಗೇನಾಗಿದೆ, ಎಲ್ಲ ನೀವು ಹೇಳ್ದಾಗೆ ಎಲ್ಲ ಒಂದೊಂದು ಕುಟುಂಬಕ್ಕಷ್ಟೇ ಸೀಮಿತವಾಗಿದೆ.
ಹೌದು ಹೌದು. ಸಪ್ರೇಟ್ ಸಪ್ರೇಟ್ ಆಗಿದೆ. ಹೌದು,
ಅದರಲ್ಲಿ ನೆರೆ ಮನೆಯವರು ಯಾರಿದ್ದಾರೆ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಈಗಿನ ಒಂದು ಲೇಔಟ್ಸಲ್ಲಿ ಆ ಒಂದು ಹಳೆ ಊರಿನ ಹೊರಭಾಗಗಳಿರ್ತಕ್ಕಂಥ ಲೇಔಟ್ಸ್ ಅಂತ ಏನಾಗಿದೆ, ಅವ್ರ ಪಕ್ಕದ ಮನೆಯಲ್ಲಿ ಏನಾಯಿತು ಏನು ಹೋಯಿತು ಅನ್ನೋದು ಸಹ ಗೊತ್ತಿರಲ್ಲ.
ನಿಜ ನಿಜ ನಿಜ. ಹ್ಮ್ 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 ಗೊತ್ತಿರಲ್ಲ. ಹೌದು.
ಅಟ್ಲೀಸ್ಟ್ ಈ ಹಬ್ಬ ಹರಿದಿನಗಳಲ್ಲಿ ಒಂದು ದೇವರುಗಳನ್ನು ತರಿಸೋದು, ಆ ದೇವರುಗಳನ್ನ ತರಿಸುವಾಗ ಒಂದು ಸಂಘಟನೆ ಮೂಡುತ್ತೆ.
ಹ್ಮ್ ಹೌದು. ಮೂಡುತ್ತೆ. ಹೌದು.
ಎಲ್ಲರೂ ಒಂದು ಸಂಘ ಹೇಗೆ ಮಾಡಬೇಕು, ಹೇಗೆ ಆಚರಣೆ ಮಾಡಬೇಕು, ಹೇಗೆ ಅದನ್ನು ಮೆರವಣಿಗೆ ಮಾಡಬೇಕು, ಈ ರೀತಿಯಾದ ಒಂದು.
ಹ್ಮ್
ಆಮೇಲೆ ಹಬ್ಬಗಳಲ್ಲಿ ನಾವೆಲ್ಲರೂ ರಜೆ ಕೊಟ್ಟಿರ್ತಾರೆ, ರಜೆ ಇರುತ್ತೆ ಅಲ್ವಾ, ಆ ರಜದಲ್ಲಿ ಯಾವ ರೀತಿ ನಾವೆಲ್ಲರೂ ಸೇರಿ ಮಾಡೋವಂಥದ್ದು.
ಹ್ಮ್ ಹ್ಮ್
ಈಗ ಏನಾಗಿದೆ, ಈ ಅಪಾರ್ಟ್ಮೆಂಟ್ಸ್ ಅಂತ ಏನಾಗಿದೆಯಲ್ಲ, ಈ ಅಪಾರ್ಟ್ಮೆಂಟ್ಸಲ್ಲಿ ದಿನಗಳು ಕಳೆದಂತೆ, ವರ್ಷಗಳು ಹುರುಳಿದಂತೆ, ಸೊ ಏನಂತಾರೆ, the back to pavilion ಅನ್ನೋ ರೀತಿಯಲ್ಲಿ ಮತ್ತೆ ಮರುಕಳಿಸ್ತಾ ಇದೆ ಆ ಒಂದು ಯೂನಿಟಿ, ಒಗ್ಗಟ್ಟು.
ಹ್ಮ್ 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 ಹೌದು.
ನೀವು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಾವು ಎಲ್ಲಿ ಸ್ವಲ್ಪ ಕಡಿಮೆ ಇರ್ತೀರೋ, ಅಶಕ್ತರಾಗಿರ್ತೀರೋ ಅಲ್ಲಿ ನಾವು ಶಕ್ತಿಗೂಡಬೇಕು, ಶಕ್ತಿ ಒಗ್ಗೂಡಬೇಕು ಅನ್ನೋ ಒಂದು ಆಸಕ್ತಿ ಎಲ್ರಿಗೂ ಇರುತ್ತೆ.
ಹ್ಮ್
ಹಾಗಾಗಿ ಇಲ್ಲಿಗಿಂತನೂ ಫಾರಿನಲ್ಲಿ ನಮ್ಮ ದೇಶದ ಹಿಂದೂಗಳು ಏನು ಹೋಗಲ್ಲಿರ್ತಾರೋ ಅವ್ರಿಗೆ ನಾವೇನೋ ಕಳ್ಕೊಂಡಿದ್ದೀರಿ, ನಾವಿರ್ತಕ್ಕಂಥ ವಾತಾವರಣದ ಹೇಗಿತ್ತು, ಹಬ್ಬ ಹರಿದಿನಗಳು, ವಿಶೇಷತೆಗಳು, ಅವುಗಳನ್ನೆಲ್ಲ ನಾವು ಮಿಸ್ ಮಾಡ್ಕೊಳ್ತೀರಂತ ಖಂಡಿತ ನಾವು ದೂರ ಆದಾಗ ಅದು ಅನಿಸುತ್ತೆ.
ಹ್ಮ್ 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 ಹೌದು. ಹ್ಮ್ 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 ಅನ್ಸುತ್ತೆ.
ಅದು ಅನ್ಸೋದಕ್ಕೆ ಶುರುವಾದಾಗ ಅಲ್ಲಿನವರೆಲ್ಲರೂ ಒಗ್ಗಟ್ಟಾಗಿ ಸೇರ್ತಾರೆ.
ಹ್ಮ್
ಒಗ್ಗಟ್ಟಾಗಿ ಸೇರಿ ಈಗಲೂ ಬಹಳ ಸಂಘಟನೆಗಳು ಫಾರಿನಲ್ಲಿದ್ದಾವೆ. ಎಷ್ಟೋ ಹಬ್ಬ ಹರಿದಿನಗಳಲ್ಲಿ ಎಲ್ಲ ಜೊತೆಗೂಡಿ ಆವತ್ತಿನ ದಿನ ನೀವೇನು ಹೇಳ್ತೀರಾ ಎಲ್ಲ ಜೊತೆಗೂಡಿ ಒಂದು ಆಚರಣೆ ಮಾಡಬೇಕು, ಒಂದು ಒಗ್ಗಟ್ಟಿನ ಒಂದು ಪ್ರತೀಕ ಇದು ಅಂತೀರಲ್ಲ, ಆ ಒಗ್ಗಟ್ಟು ಇರಬೇಕು, ನಾವು ಬಲಿಷ್ಠರಾಗಬೇಕು ಅನ್ನೋ ಒಂದು ಭಾವನೆ ಎಲ್ಲೋ ಒಂದು ಕಡೆ ಮೂಡುತ್ತೆ.
ಹ್ಮ್ ಹ್ಮ್ ಮಾಡಬೇಕು ಅಂತ ಮಾಡಬೇಕು. ಹೌದು. ಪ್ರತೀಕ. ಹ್ಮ್
ಅದಕ್ಕೆ ಮೇಯ್ನು ಈ ಹಬ್ಬ ಹರಿದಿನಗಳೇ.
ಹ್ಮ್ ಹ್ಮ್ ನಿಜ ನಿಜ. ಅದಕ್ಕೆ ಹಿಂದಿನ ಕಾಲದಲ್ಲೆಲ್ಲ ಆ ರೀತಿ ಆಚರಣೆ ಮಾಡ್ತಾ ಇದ್ರು.
ಹಬ್ಬ
ಹಬ್ಬ ಆಚರಣೆ ಮಾಡೋದೇ ಎಲ್ಲರೂ ಕೂಡ ಒಂದಾಗ್ಲಿ, ಒಟ್ಟುಗೂಡ್ಲಿ ಅಂತ.
ಹೌದು ಹೌದು. ಹಿಂದಿನ ಕಾಲದಲ್ಲಿ ವ್ಯವಸಾಯವೇ ಮೂಲ ಆಗಿತ್ತು.
ಹೌದು.
ವ್ಯವಸಾಯವೇ ಮೂಲ. ಹಾಗಾಗಿ ಒಂದು ಮನೆಯಲ್ಲಿ ಏನಾದರೂ ಅವರು ಆ ಒಂದು ಕಣನೋ ಇನ್ನೊಂದು ಮತ್ತೊಂದು ಏನೇ ಮಾಡಬೇಕಂತಂದ್ರೂ ಆ ಏರಿಯಾದಲ್ಲಿ ಅಥವಾ ಊರಲ್ಲಿರೋ ಎಲ್ಲರ ಸಹಕಾರ ಬೇಕಿತ್ತು.
ಬೇಕಿತ್ತು.
ಒಬ್ಬರು ಮಾಡೋದಕ್ಕೆ ಆಗ್ತಿರ್ಲಿಲ್ಲ.
ಆಗ್ತಾ ಇರಲಿಲ್ಲ.
ಅವ್ರ ಮನೇಲಿ ಮಾಡುವಾಗ, ಅವ್ರ ಹೊಲದಲ್ಲಿ ಮಾಡುವಾಗ, ಇವರು ಮಾಡುವಾಗ, ಅವರು ಒಂದು ಮದುವೆ ಆಗಲಿ, ಮುಂಜಿ ಆಗಲಿ, ಇನ್ನೊಂದು ಮತ್ತೊಂದು ಏನೇ ಮಾಡುವಾಗ ಬೇಕಿತ್ತು.
ಹ್ಮ್ ಹೌದು ಹೌದು.
ಈಗ ಹಾಗಲ್ಲ, ಏನಿಲ್ಲ.
ಬೇಕಿತ್ತು. ಹ್ಮ್
ಈಗ ನನ್ನ ಹತ್ರ ದುಡ್ಡಿದೆಯಾ, ಫಂಕ್ಷನ್ ಮಾಡಬೇಕಾ, ಕ್ಯಾಟ್ರಿಂಗ್ ಇದೆಯಾ, ದುಡ್ಡಿದ್ರೆ ಎಲ್ಲ ಆಯಿತು ಅನ್ನೋ ಲೆಕ್ಕದಲ್ಲಿದೆ.
ಹ್ಮ್ ಹ್ಮ್. ಹೌದು ಹೌದು.
ಆದರೆ ಮಧ್ಯ ಮಧ್ಯದಲ್ಲಿ ಸೊ ನಾವೀಗೇನು ಹೇಳಿದ್ರೆ ಸೊ ಒಗ್ಗಟ್ಟಿರಬೇಕು, ಸಾಮರಸ್ಯ ಇರಬೇಕು ಅನ್ನೋದು ಎಷ್ಟೋ ಜನಗಳಲ್ಲಿ ಒಂದು ತವಕ ಇದೆ, ಈಗ ಮೂಡ್ತಾ ಇದೆ, ಮೂಡ್ತಾ ಇದೆ.
ಹ್ಮ್ ಹ್ಮ್. ನಿಜ ನಿಜ ನಿಜ. ಹ್ಮ್ ಹ್ಮ್.
ಸೊ ಕೆಲವು ಕಡೆ ಕಡಿಮೆನೂ ಆಗಿದೆ, ಇಲ್ಲ ಅಂತ ಹೇಳೋದಿಲ್ಲ.
ಹ್ಮ್ ಹ್ಮ್.
ಬಟ್ ಹಳ್ಳಿಯಲ್ಲಿ ಮಾತ್ರ ಅದು ಸರ್ವಕಾಲಕ್ಕೂ ಇದ್ದೇ ಇರುತ್ತೆ, ಇದೆ.
ಹ್ಮ್ ಹ್ಮ್.
ಹಾಗಾಗಿ
ಓಕೆ ಓಕೆ. ಯುಗಾದಿ ಹಬ್ಬದ ಅಡಿಗೆಗಳೆಲ್ಲ ಯಾವ ರೀತಿ ಇರುತ್ತೆ?
ಯುಗಾದಿ ಹಬ್ಬದ ಅಡುಗೆ ಅಂತಂದರೆ ಬಹುಮುಖ್ಯವಾಗಿ ಹೋಳಿಗೆ.
ಹ್ಮ್ ಹ್ಮ್.
ಹೋಳಿಗೆ, ಆ ಹೋಳಿಗೆಯಲ್ಲಿ ನಮ್ಮ ಕಡೆ ಬಹುತೇಕ ಎಲ್ಲ ಬೇಳೆ, ತೊಗರಿ ಬೇಳೆಯ ಹೋಳಿಗೆನೇ ಪ್ರಮುಖವಾದದ್ದು.
ಹ್ಮ್ ಹ್ಮ್.
ಈಗಿನ ಕಾಲಘಟ್ಟದಲ್ಲಿ ಹತ್ತಾರು ಬಗೆಯ ಹೋಳಿಗೆಗಳಿದ್ದಾವೆ. ಆದರೆ ಯುಗಾದಿ ಹಬ್ಬ ಅಂತಂದರೆ ಬೇಳೆ ಹೋಳಿಗೆನೇ.
ಬೇಳೆ ಹೋಳಿಗೆ. ಹ್ಮ್ ಹ್ಮ್.
ಅದ್ರ ಜೊತೆಗೆ ಬಹಳ ವಿಶೇಷವಾದ್ದೇನೆಂದರೆ ಬೇವು ಬೆಲ್ಲವನ್ನು ತಿಂತೀರಿ, ಅದರದ್ದು ಉಷ್ಣಾಂಶತೆಯನ್ನು ದೇಹದಲ್ಲಿ ಒಂದು ಬಹಳ ಪ್ರಕ್ರಿಯೆಗಳನ್ನು ಮಾಡುತ್ತೆ ಅದು. ಓಕೆ, ಬೇವನ್ನು ತಿನ್ನೋದ್ರಿಂದ, ಸೊ ಅದನ್ನು ಜಿಗಿದು ತಿನ್ನೋದ್ರಿಂದ ಆ ಒಸಡುಗಳು, ಹಲ್ಲುಗಳಿಗೂ ಒಂದು ಸದೃಢವಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಹೊಟ್ಟೆಯಲ್ಲಿ ವಾತ ಪಿತ್ತ ಅಂತ ಏನು ಹೇಳ್ತಾರೋ ಅದರದ್ದು ಶಮನ ಆಗುತ್ತೆ. ಸೊ ಬಹಳ ವಿಶೇಷತೆಗಳಿದ್ದಾವೆ ಬೇವು ಬೆಲ್ಲದ ತಿನ್ನೋದ್ರಲ್ಲಿ.
ಹ್ಮ್ ಹ್ಮ್. ಹ್ಮ್
ಅದ್ರ ಜೊತೆಗೆ ಇವತ್ತಿನ ದಿನದಲ್ಲಿ ಇನ್ನೊಂದು ಪಾನಕ ಅಂತಲೇ ಮಾಡ್ತಾರೆ. ಪಾನಕ ಅಂತಾರೆ, ಕೆಲವು ಕಡೆ ಒಂದೊಂದು ರೀತಿಯಾಗಿ ಕರೀತಾರೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾವು ಯೂಶ್ವಲಿ ರಾಮನವಮಿಯಲ್ಲಿ ಹೇಗೆ ಏನು ಮಾಡ್ತೀರಿ, ಈ ಕರ್ಬೂಜ ಹಣ್ಣಿನ ಬೆಲ್ಲದ ಪಾನಕ ಮಾಡ್ತೀರೋ ಅದೇ ರೀತಿಯಲ್ಲಿ ಈಗೂ ಬೆಲ್ಲದ ಪಾನಕ ಮಾಡ್ತಾರೆ.
ಪಲ್ಲಾರ್ ಪಾನಕ, ಹೌದು. ಹ್ಮ್ ಹ್ಮ್.
ಈಗ ವಿಶೇಷವಾಗಿ ಮಾವಿನ ಹಣ್ಣಿನ ಸೀಸನ್, ಎಲ್ಲ ಬರ್ತವೆ, ಎಲ್ಲ ಹಣ್ಣುಗಳು ಇರ್ತವೆ.
ಹ್ಮ್ ಹ್ಮ್.
ಸೊ ಮಾವಿನ ಹಣ್ಣು ವಸಂತ ಕಾಲದಲ್ಲಿ ಈ ಸೀಸನಲ್ಲೇ ಬರ್ತಕ್ಕಂಥದ್ದು.
ಬರೋವಂಥದ್ದು, ಹೌದು.
ಎಸ್ಪೆಷಲಿ ಎಷ್ಟೋ ಜನ ಈ ಸೀಸನಲ್ಲಿ ಈ ಎಳೆ ಮಾವಿನಕಾಯಿಗಳಿಂದ ಉಪ್ಪಿನಕಾಯಿ ಹಾಕೋದು ಅದು ಇದು ಮಾಡ್ತಾರೆ.
ಹ್ಮ್
ಹಬ್ಬದ ವಿಶೇಷವಾಗಿ ಹೋಳಿಗೆ ಮತ್ತು ಮಾವಿನ ಹುಳಿ ಚಿತ್ರಾನ್ನ ಮತ್ತು ಬೇವು ಬೆಲ್ಲಗಳನ್ನು ಹಾಕಿ ಪಾನಕ ಮಾಡ್ತಾರೆ.
ಹ್ಮ್. ಹೌದು. ಹ್ಮ್ ಹ್ಮ್.
ಸೊ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿರ್ತಾರೆ, ಬೆಲ್ಲ ಮತ್ತು ಕರ್ಬೂಜ ಇನ್ನೊಂದು ಮತ್ತೊಂದು ಎಲ್ಲ ಹಾಕಬೇಕು. ಅದಕ್ಕೆ ವಿಶೇಷವಾಗಿ ಬೇವಿನ ಹೂಗಳನ್ನು ಹಾಕ್ತಾರೆ.
ಹ್ಮ್ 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 ಹ್ಮ್.
ಅದರಿಂದ ಬಹಳ ಒಂದು ಅನುಕೂಲ ಆಗುತ್ತೆ ದೇಹಕ್ಕೆ ಬಹಳ ರೀತಿಯಲ್ಲಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಅಷ್ಟು ಡೀಪಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಅದರ ಆರೋಗ್ಯ ದೃಷ್ಟಿಯಲ್ಲಿ ಬಹಳ ವಿಶೇಷವಿದೆ.
ಹ್ಮ್. ಒಳ್ಳೆಯದು. ಹ್ಮ್ ಹ್ಮ್.
ಕುಡಿಯೋದಕ್ಕೂ ರುಚಿನೂ ಬಹಳ ವಿಶೇಷವಾಗಿದೆ ಅದು ಪಾನಕ.
ಹ್ಮ್ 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 ಹ್ಮ್.
ಸೊ ಅದು ನಮ್ಮ ಮನೆಗಳಲ್ಲಿ ಮಾಡ್ತಾರೆ ಆ ವಿಶೇಷವಾದ ಪಾನಕ ಇವತ್ತಿನ ದಿನ.
ಓಕೆ. ಹ್ಮ್ ಹ್ಮ್.
ಹಾಗಾಗಿ ಹೋಳಿಗೆ, ಕೋಸಂಬರಿ, ಮಾವಿನಕಾಯಿ ಚಿತ್ರಾನ್ನ ಮತ್ತು ಇನ್ನುಳಿದಂತೆ ಎಲ್ಲ ಪಲ್ಯಗಳು, ಇನ್ನಿತರೆ ಪದಾರ್ಥಗಳನ್ನು ಪಾನಕದ ಜೊತೆಯಲ್ಲಿ ಸೇವಿಸ್ತಕ್ಕಂಥದ್ದು.
ಹ್ಮ್ ಹ್ಮ್. ಅವೆಲ್ಲ ಮಾಡ್ತಾರೆ. ಹ್ಮ್ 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 ಹ್ಮ್. ಓಕೆ. ಈ ದೇವಸ್ಥಾನಗಳಲ್ಲಿ ಯಾವ ರೀತಿ ಇರುತ್ತೆ ಯುಗಾದಿ ಹಬ್ಬದ ಸಂಭ್ರಮ?
ದೇವಸ್ಥಾನಗಳಲ್ಲಿ ಬೆಳಗ್ಗಿಂದ ಪೂಜೆ ಪುನಸ್ಕಾರಗಳು ಎಲ್ಲ, ಕ್ಲೀನಿಂಗು ಮತ್ತು ಹಸಿರು ತೋರಣನೇ ವಿಶೇಷ.
ಹ್ಮ್ ಹ್ಮ್.
ಎಲ್ಲ ಕಡೆ ಮಾವು ಮತ್ತು ಬೇವು ಇವೆರಡರ ತೋರಣಗಳೇ ವಿಶೇಷ.
ಹೌದು. ಬೇವು, ಕರೆಕ್ಟ್.
ಇದರ ಜೊತೆಗೆ ಯಥಾ ಪ್ರಕಾರ ಶುಚಿಗೊಳಿಸಿ ಅಲಂಕಾರ ಮಾಡಿರ್ತಾರೆ ದೇವರುಗಳನ್ನು.
ಹ್ಮ್ ಹ್ಮ್.
ಎಲ್ಲದರ ಜೊತೆಯಲ್ಲಿ ದೇವಸ್ಥಾನದ ವಿಶೇಷತೆ ಏನಂತಂದರೆ ಆವತ್ತು ಸಂಜೆ ಪಂಚಾಂಗವನ್ನು ಓದ್ತಕ್ಕಂಥದ್ದು, ಸಾರ್ವಜನಿಕರೆಲ್ಲರೂ ಅಲ್ಲಿ ಸೇರಿ ಅದಕ್ಕೆ ಒಂದು ಬೆಲೆ ಕೊಡ್ತಕ್ಕಂಥದ್ದು.
ಹ್ಮ್.
ಇದು ಯುಗಾದಿ ಅಂತಂದರೆ ಇದು ಚಂದ್ರಮಾನ ಮತ್ತು ಸೌರಮಾನ ಅಂತ ಎರಡು ರೀತಿ ಏನಿದೆ, ಈ ಚಂದ್ರಮಾನ ಯುಗಾದಿ ಅಂತ ನಾವು ಇದನ್ನು ಕರಿತೀವಿ.
ಹೌದು. ಹೌದು.
ಸೊ ಚಂದ್ರನ ಆಧಾರದ ಮೇಲೆ ಯಾವ ಯಾವ ಕಾಲಘಟ್ಟಕ್ಕೆ ಏನೇನು ಆಗುತ್ತೆ, ಏನು ಬರುತ್ತೆ, ಆ ಕ್ಯಾಲೆಂಡರ್ನ ನಾವಿದು ಪಾಲನೆ ಮಾಡ್ತಕ್ಕಂಥದ್ದು. ಇದು
ಕೆಲವು ಕಡೆ ಈ ಸೌರಮಾನನ್ನು ಕೂಡ ಆಚರಣೆ ಮಾಡ್ತಾರೆ.
ಕೆಲವು ಕಡೆ ಇದ್ದಾವೆ. ಸೊ ಬಹುತೇಕ ನಾವು ನಮ್ಮ ಹಿಂದೂ ಧರ್ಮದ ಕ್ಯಾಲೆಂಡ್ರಲ್ಲಿ ನಾವು ಇದಕ್ಕೆ ಬಹಳ ಆದ್ಯತೆ.
ಹೌದು. ಹ್ಮ್ ಹ್ಮ್.
ಯುಗಾದಿ ಹಬ್ಬ ಅಂತಂದರೆ ಅದು ಚಂದ್ರಮಾನ
ಚಂದ್ರಮಾನ ಯುಗಾದಿ. ಹ್ಮ್ ಹ್ಮ್.
ಯುಗಾದಿ ಅಂತಲೇ ಅದನ್ನು ಕರೆಯೋದು.
ಹ್ಮ್ ಹ್ಮ್.
ಹಾಗಾಗಿ ಚಂದ್ರನ ಆಧಾರದ ಮೇಲೆ ಅವರು ಯಾವಾಗ ಇದಾಗ್ತಾರೆ, ಏನೇನು ಅವ್ರದ್ದು ಗ್ರಹಣ ಆಗ್ಬೋದು, ಇನ್ನೊಂದು ಅದರದ್ದು ಪೌರ್ಣಮಿಗಳು, ಆ ವಿಶೇಷತೆಗಳಲ್ಲಿ ಏನೇನಿದೆಯೋ ಅದರ ಆಧಾರದ ಮೇಲೇ ಮಾಡ್ತಕ್ಕಂಥದ್ದು, ಪಂಚಾಂಗವನ್ನು ಅದು ಕ್ರಿಯೇಟ್ ಮಾಡಿ ಅದನ್ನು ಓದ್ತಕ್ಕಂಥದ್ದು ಇದೆ.
ಓಕೆ ಕಾಂತರಾಜ್ ಅವರೇ, ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಯುಗಾದಿ ಹಬ್ಬ ಹೇಗೆ ಆಚರಣೆ ಮಾಡಬೇಕು, ಆ ವಿಧಾನಗಳೆಲ್ಲ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರ ಮಾತಾಡಿದ್ರಿ. ಧನ್ಯವಾದಗಳು ಸರ್.
ಧನ್ಯವಾದಗಳು ಚೇತನ್, ಧನ್ಯವಾದಗಳು ವೀಕ್ಷಕರೇ. ಸಮಸ್ತ ಜನರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು.